ಮಾನವ ತಿಳಿದರ ಅನುಭವ.
ನೀಲವೇಣಿ ಅಲ್ಲವೇಣಿ ಕುಲ ಕಲ್ಯಾಣಿ, ನೀನು ಪೇಳಿದ ಆ ನೀತಿ ಮಾತನ್ನು ಅಲ್ಲೇನೋ
ಆ ಆ ಆ ಆ
ಎನ್ನ ಕುಲ್ಲತನವನ್ನು ಬಿಟ್ಟು ಎನ್ನ ಹಿಂದೆ ಬರುವಂತವಳಾಗು.
ಆ ಆ ಆ
ಇಲ್ಲದಿದ್ದರೆ ನಿನ್ನ ಸೆರಗನ್ನು ಹಿಡಿದು ಥರ್ರನೆ ಎಳೆದು ನಮ್ಮ ಅಗ್ರಜನ ಬಳಿಗೆ ಎಳೆದೊಯ್ಯುವ ನಾರ್ಯ ಸುಮ್ಮನೆ ದಾರಿ.
ಆ ಆ ಕೆಲವು ದಾನವೇಂದ್ರ ಸದ್ಗುಣ ಸಾಂದ್ರನೇ ಕೇಳು.
ಆ ಆ
ಅಸ್ಥಿರಂ ಜೀವಿತಂ ಲೋಕಾಸ್ತ್ರೀಯಂ ಧರ್ಮ ಕೀರ್ತಿ.
ಆ ಆ ಆ
ಎಲ್ಲೋ ಧೀರಾಸೂರನೇ ಕೇಳು. ಇದರ ತಾತ್ರವೇನೆಂದರೆ ನಮ್ಮ ಹೊಂದಿಕೊಂಡಿರುವ ಜೀವನವು ಅಸ್ಥಿರವು, ಮತ್ತ ಇದವಲ್ಲದೆ ಕಾಯಕ್ಕೆ ಅಂಟಿಕೊಂಡಿರುವ ಯೌವನವು ಸ್ಥಿರವು.
ಆ ಆ ಆ ಆ
ಯಾವಾದ ರೊಕ್ಕದ ಮದ ಹರಿತನ ಕೊಟ್ಟ ಲೋಕವು ಅಸ್ಥಿರವು. ಎಲ್ಲೋ ದಾನ ಸೂರನೇ ಕೇಳು. ಯಾವುದು ಸ್ಥಿರವೆಂದರೆ ನನ್ನ ಜೀವನದ ಧರ್ಮ ಕೀರ್ತಿ ಎಂಬುವುದು ಸ್ಥಿರವು. ಆಹೇ ದಾನವೇಂದ್ರನೇ, ಮಾನಿತರ ಅನುವು ಹೇಳಿ ನಿತ್ಯವಾದ ಸುಖವನ್ನು ಸಂಪಾದಿಸುವುದು. ಎಲ್ಲೋ ನೀಚ, ಒಳ್ಳೆ ಮಾರ್ಗವನ್ನು ಹಿಡಿ, ಭವದ ಹಾಸೆಯನ್ನು ಕಡಿ, ಬರಿಯೇ ತಮಗ್ಯಾರು ಸರಿಯೇ.
ನೀಲವೇಣಿ ಗಿರಿವೇಣಿ, ಜಗತ್ತಿನಲ್ಲಿ ನಿಮ್ಮನ್ನು ಕಾಡಿಸಿ ಪೀಡಿಸಿದರೆ ವಿಚಾರ ಮಾರ್ಗದ ಸುಖವು ಎಲ್ಲಿ ಸಿಗುತ್ತದೆ?
ಆ ಆ ಆ ಆ ಆ ಆ
ತಲೆ ಭ್ರಷ್ಟ ಮುಂಡಿ, ಹೆಚ್ಚು ಮಾತನಾಡಿದರೂ ಫಲವಿಲ್ಲ, ಸುಖವಿಲ್ಲ.
ಆ ಆ
ಸುಮ್ಮನೆ ನಮ್ಮ ಮಂದಿರಕ್ಕೆ ನಡಿ ನಡಿ ನಾರ್ಯ ಹೋಗ್ಬೇಡಿ.
ಎಲ್ಲೋ ದುರಳಾತ್ಮ ರಕ್ಕಸನೇ ಕೇಳು.
ಆ
ನೀನು ನಾಚಿಕೆ ಇಲ್ಲದೆ ನಿನ್ನ ನೀಚ ಗುಣಗಳು ನನ್ನ ಮುಂದ ತೋರಿಸದಿರು.
ಆ
ಎಲ್ಲೋ ನೀಚ, ಎಚ್ಚರದಿಂದ ಮಾತನಾಡು.
ಆ ಆ
ಅಕ್ಕ ತಂಗಿ ಮಕ್ಕಳೆಂದು ನೋಡು, ಮೂಡ ಬರುವುದು ನೋಡ ನಿನಗೆ ಕೇಡ.
ಆ ಎಲೈ ನಾರಿ ವಯ್ಯಾರಿ, ನೀನು ಬಾರದಿದ್ದರೆ ನಿನ್ನ ಧ್ಯೇಯವನ್ನು ಕಡಿದು ಹುಚ್ಚು ನುಚ್ಚು ಮಾಡಿ, ಇಲ್ಲವೇ ನಿನ್ನ ಮಡಿಯನ್ನು ಹಿಡಿದು ಹರ್ರದರಲ್ಲೇ ಹೇಳಿದ ಇವನ ನಾರ್ಯ ಸುಮ್ಮನೆ ಹಿಡಿದಾರಿ.
ಆ ಆ ಆ ಆ ಆ ಆ ಎಲ್ಲೋ ಪಾಪಾತ್ಮರ ದುರಾತ್ಮನೇ, ಲೋಕದೊಳಗಿನಿ
ಆ ಆ
ಲೋಕದೊಳಗಿನಿ ವಿಚಾರವಣಗಿನಿ ತನ್ನ ನುಡಿಗೆ ತಾನೇ ಮೋವಿಸಿ ಮೋಸಗಾರನ ಬಲಿ ಒಳಗೆ ಸಿಲುಕಿ ಪಂಜರ ಎಂಬ ಸೆರೆಮನೆಯೊಳಗೆ ಸಿಲುಕಿ ಕೆಲವ ದಿವಸ ಬೇಟೆಗಾರನ ಸಹವಾಸದೊಳು ಕಾಲವನ್ನು ಕಳೆಯುತ್ತಿರುವ ಸಮಯದೊಳು ಮಾರ್ಬಲವು ಪಂಜರದ ದ್ವಾರದ ಮುಂದೆ ಬಂದು ನಿಂತು ಅದನ್ನು ಕಂಡು ಗಿಣಿ ತಳಮಳಿಸಿ ಪ್ರಾಣ ಬಿಟ್ಟಿತ್ತು.
ಆ ಆ ಆ ಆ ಆ ಆ ಆ ಆ ಆ
ಆಗ ಬಲಿಗಾರನ ತಾಯಿ ಎದ್ದ ಅಡಗಿದ್ದು, ಎಲ್ಲೋ ಮೂಡ, ನೀನು ಮಾಯೆ ಎಂಬ ನುಡಿಗೆ ಸಿಲುಕಿ ಮಣ್ಣು ಪಾಲ ಆಗಬೇಡ ಪರಮ ಪಾಪಿಷ್ಟ.
ಆ ಆ ಆ ಎಲೈ ಮೂರ್ಖಳೇ, ಬಾಹ ಹಿಂದೊಂದಾಡಿ ಮುಂದೊಂದು ಹಾಡಿದರೆ ನಿನ್ನನ್ನು ಬಿಟ್ಟೇನು?
ಆ ಆ ಆ ಆ
ರಕ್ಕಸರ ಕುಲದವನೆಂದು ಹುಟ್ಟಿ ಸ್ವಾರ್ಥಕವೇನು?
ಆ
ಹೊಳೆಯ ಗುರು ಸಿದ್ಧನಡಿಯೋಳು ಮರಿಸುತ್ತ ಬೇಗನೆ ನಡಿ ನಡಿ
ಆ ಆ ಎಲ್ಲೋ ನೀಚಾತ್ಮ, ಆಸೆಯಂ ತ್ಯಾಜಿಸು, ಮನಸ್ಸು ಸ್ಥಿರ ಮಾಡು, ಕೀರ್ತಿಯಂ ರಕ್ಷಿಸು, ದುಃಖದಿಂದ ದಯವಿಡು, ಕ್ಷಮವೆಂಬ ಕಾಪಾಡು, ಕೋಪದಲ್ಲಿ ಎತ್ತಿ ಹಾಕಬೇಡ.
ಆ ಆ ಆ ಆ ಆ ಆ ಆ
ಎಲ್ಲೋ ದುರುಳ, ಮೊದಲು ದುರ್ಗುಣ ನುಡಿಯನ್ನು ಬಿಡು.
ಆ
ಇದೇ ಉತ್ತಮ ಲಕ್ಷಣ. ಇಂಥ ಉತ್ತಮ ಹಾದಿ ಬಿಟ್ಟ ನಡೆದರೆ ಗುರು ಸಿದ್ಧಲಿಂಗ ಮೆಚ್ಚುವನೇನು? ತಿಳಿದ ನೋಡದೀರ ಮಾತಿನ ವಿಚಾರ.
ನೀಲವತಿ, ಮಾತಿನಲ್ಲಿ ಚತುರ್ಮತಿ, ಹೀಗೆ ನೀತಿ ಮಾತನ್ನು ಹೇಳುವೆಯಾ?
ಆ ಆ ಆ
ಹೇಳಿದರೆ ಕೇಳುವನಲ್ಲ.
ಆ
ಸುಮ್ಮನ ಮಹಾಗ್ರಜರ ಒಳಗೆ ನಡೆಲಾರ್ಯೋ ಕುಸುಮ ಕುಂದಾರಿ.
ಆ
ಆಹೋ ದಾನವೇಂದ್ರ, ಹೆಣ್ಣು ಬಾಲೆಯ ಮೇಲೆ ಬಲಾತ್ಕಾರದಿಂದ ಎಳೆದಾಡಿದರೆ ಜನರು ಮೆಚ್ಚುವರೇ?
ಆ
ಬಿಡು ಬಿಡು ದೊರೆಯೇ, ನಿನಗ್ಯಾರು ಸರಿಯೇ?
ಮುನಿಯೇ, ನೀನು ಮೊದಲು ಇಬ್ಬರು ಸ್ತ್ರೀಯರನ್ನು ತರುತ್ತೇನೆಂದು ನನಗೆ ವಚನ ಕೊಟ್ಟ ಹೋದ ಸಂವತ್ಸರವು ಏನಾಯಿತು?
ಆ ಆ ಆ ಆ
ಸಾರಥಿ, ಇವನು ಕೇಳ ಕಳ್ಳನು, ಇವನ ಬಾಯೊಳಗಿನ ಹಲ್ಲುಗಳನ್ನು ಪಳ್ಳ ಪಳ್ಳನೆ ಉದಿಸಿ ಬಿಡುವ ಸಾರಥಿ, ಅವನಿ ಜಾಗೃತಿ.
ಆಹೋ ತಾಯಿ, ನಿನ್ನ ಹೆಸರೇ ನಮ್ಮ ತಾಯಿ ಸೌಖ್ಯ ತಾಯಿ.
ದುರುಳ ಮುನಿಯೇ, ಇವಳ ಹೆಸರನ್ನ ಕೇಳಿ ಏನು ಮಾಡುವೆ?
ಆ ಆ ಆ
ನೀನು ನನಗೆ ಮೊದಲ ಕೊಟ್ಟ ಮೊದಲ ಕೊಟ್ಟ ಹೋದ ವಚನವು ಏನು ಆಯಿತು ಹೇಳು ಮುನಿಯ, తెలుసు ನನಗೆ.
ಆ ಆ ಆಹೋ ದಾನವ, ಅವರು ಬರುವುದಿಲ್ಲವೆಂದರೆ ನಾನು ಏನು ಮಾಡಲಿ? ನನಗೆ ನಾಲ್ಕು ಜನ ವ್ಯಾಳವರು ಕೊಡಲು ಧೀರ ಗುಣಗಂಭೀರ.
ಈ ಸಾರಥಿ ಏನು ಆಶ್ಚರ್ಯವಾಗಿ ತೋರುತ್ತಿದೆ.
ಹೌದಾ, ತೋರಕೈತ.
ಇವನು ಬಹುನೀಚನಂತೆ ಕಾಣುವನು.
ಆ
ನನಗೆ ಚಿನ್ನದ ಸರಪಳಿಯನ್ನು ಕೊಡು, ಇವನ ಕೈಗಳನ್ನು ಕಟ್ಟುವೆನು. ಭಾರತ ಅದೇ ಜಾಗೃತಿ.
ಆಯ್ತಾ ಕೊಡು.
ಸಾರಥಿ, ಈ ದುರುಳ ಮುನಿಯ ಕೈಗಳನ್ನು ಕಟ್ಟಿರುವನು, ಈ ನೀಲಾವತಿಗಳನ್ನು ಇಲ್ಲೇ ಬಿಟ್ಟಿರುವನು.
ಹೌದು. ಆ ಆ
ಸಾರಥಿ, ಹಿಂದೇತಕ್ಕೆ ತಡ?
ಆ ತಡ ಮಾಡಬೇಡ,
ಚೆನ್ನಾಗಿ ರಥವನ್ನು ಬಿಡಿಬಿಡು ಸಾರಥ, ಅದೇ ಜಾಗೃತಿ.
ಆಯ್ತಾ ತಡ ಮಾಡ್ದ ಬಿಟ್ಟು.
ಆ ಲೇ ಸಾರಥಿ, ಎಲ್ಲ ಈ ಸಾರಥಿ, ಇದಕ್ಕೆ ನಾನೊಂದು ನುಡಿ ಹೇಳುವುದು ಚೆನ್ನಾಗಿ ಕೇಳುವಂತ.
ಇಲ್ಲಿನ ಗೊತ್ತು. ಅದೇನು ಚೆನ್ನಾಗಿ ಕೇಳುವಂತನಾಗಪ್ಪ.
ಎಲ್ಲ ಈ ಸಾರಥಿ ಚೆನ್ನಾಗಿ ಕೇಳುವಂತ.
ಚೆನ್ನಾಗಿ ಕೇಳುವಂತನಾಗಪ್ಪ.
ಎಲ್ಲ ಈ ಸಾರಥಿ ಚೆನ್ನಾಗಿ ಕೇಳುವಂತ.
ಚೆನ್ನಾಗಿ ಕೇಳುವಂತನಾಗ.
ಎಲ್ಲ ಈ ಸಾರಥಿ, ಎಲ್ಲ ಈ ಸಾರಥಿ.
ಚೆನ್ನಾಗಿ ಕೇಳುವಂತರ.
ಚೆನ್ನಾಗಿ ಹೇಳುವಂತನಾಗು.
ಎಲ್ಲ ಈ ಸಾರಥಿ, ಎಂತ ಮೋಸವಾಯಿತು!
ಓ, ಬಾಳ ಮೋಸ ಆಯ್ತಪ್ಪ, ಏನ್ ಮಾಡ್ತೆ?
ಅಯ್ಯೋ ಶಿವ ಶಿವ, ಅಯ್ಯೋ ಶಿವ ಶಿವ, ಇವತ್ತಿನ ವೇಳೆಯಲ್ಲಿ ಯಾರ ಮುಖ ನೋಡಿ ಬಂದೆನೋ ಏನೋ. ಅಯ್ಯೋ ಶಿವ ಶಿವ, ಇವತ್ತಿನ ವೇಳದಲ್ಲಿ ಯಾರ ಮುಖ ನೋಡಿ ಬಂದೆನೋ ಏನೋ. ಈ ಎಲ್ಲ ಈ ಸಾರಥಿ, ಇದು ಇದುವರೆಗೂ ಯಾರ ಕೈಯಲ್ಲೂ ಸಿಕ್ಕವನಲ್ಲ.
ಓ, ಹೌದಪ್ಪ, ಸಿಕ್ಕಿಲ್ಲ.
ಈ ನೀಚ ನೀಲವತಿ ಸಲುವಾಗಿ ಬಂದು ಇವತ್ತು ದೈವದ ಮುಂದೆ ಎನ್ನ ಮಾನಾಪಮಾನವಾಯಿತೆ.
ಹೌದಪ್ಪ. ಆ.
ಶಿವ ಶಿವ ಮಹಾದೇವ. ಎಲ್ಲ ಈ ಸಾರಥಿ, ಇವತ್ತಿನ ವೇಳದಲ್ಲಿ ಕರುಣಾಕರ ಕಟಕಟ ಎಂತ ವನವಾಸ ತಂದಿ.
ಓ. ಆ. ಆ.
ದೇವ ನಾರಾಯಣ ಕೃಷ್ಣ ಗೋವಿಂದ ಪಾರ್ಥ ಅರ್- ಮತ್ತು ಅರ್ಜುನ ಮತ್ತು ತಂದೆ ಮಕ್ಕಳಾದ ರಾಮಾನುಜರಿಗೆ ಯುದ್ಧವನ್ನು ಮಾಡಿಸಿದನಲ್ಲ.
ಆ.
ಈಗ ಎನ್ನ ಕೈ ಕಟ್ಟಿ ಹೋದನಲ್ಲ.
ಹೌದಪ್ಪ.
ಆ ರಕ್ಕಸರನ್ನು ಹೇಗೆ ಮಾಡಲಿ?
ಇನ್ನೇನು ಮಾಡ್ತಪ್ಪ, ಕೈ ಕಟ್ಟಿರ?
ಸಾರ ಸಾರ ಸಾರಥಿ, ಮುಂದೇನು ಸಂಗತಿ?
ಎಣ್ಣೆ ಸೆನೆ ಹೋಗ್ಬಾರ್ದಪ್ಪ, ಎಣ್ಣೆ ಬಾಳ ಸುಮಾರು ಇರ್ತಾವ ಒಂದೊಂದು. ಆ ಹೇ ಮುನಿಯವರ, ನನ್ನ ಸಲುವಾಗಿ ಬಂದು ನಿನ್ನ ಕೈಗೊಳ ಕಟ್ಟಿರವರೇ ಸ್ವಾಮಿ.
ಆ. ಆ. ಆ.
ಈ ರಕ್ಕಸರ ಮಂದಿರಕ್ಕೆ ಏಕೆ ಬಂದ್ರೆಯ ಮುನಿರಾಯ?
ಆ. ಆ ಹೇ ಅಮ್ಮ ತಾಯಿ ನೀಲಾವತಿಯೇ, ಕೇಳು.
ಆ.
ನಿಮ್ಮ ಅತ್ತೆಯಾದ ಶೋಭಾನು ದೇವಿಯು ನಿಮ್ಮನ್ನು ನಿಮ್ಮ ಪತಿಯರನ್ನು ಕರೆದುಕೊಂಡು ಬಂದರೆ ನನಗೆ ವಜ್ರ ಉಡುಗೊರೆಯನ್ನು ಕೊಡುವೆನೆಂದಳು.
ಆ. ಆ. ಆ.